Hi friends, welcome back to my channel. ದಿನ ಒಂದೇ ರೀತಿ ತಿಂಡಿ ತಿಂದು ಬೇಜಾರಾಗಿದ್ದರೆ ಈ ರೀತಿ ನೀರು ದೋಸೆ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗಂತೂ ಪರ್ಫೆಕ್ಟ್. ಬೆಳಗ್ಗೆ ಮಾಡಿಟ್ಟು ರಾತ್ರಿ ಇದನ್ನು ತಿಂದರೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಹಾಗೆ ಈ ತೆಂಗಿನಕಾಯಿ ಚಟ್ನಿ, ಸೊ ಇವೆರಡು ಇದ್ಬಿಟ್ರೆ ಸಾಕು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಇದೇ ಬೇಕು ಅಂತೀರಾ, ಅಷ್ಟೊಂದು ಸಾಫ್ಟ್ ಇರುತ್ತೆ. ನೋಡಿ ತೋರಿಸ್ ನಿಮಗೆ ನೋಡ್ತಾನೆ ಗೊತ್ತಾಗುತ್ತೆ ಎಷ್ಟು ತೆಳುವಾಗಿ ಬಂದಿದೆ. ಯಾವುದೇ ಸೋಡಾ ಕೂಡ ನಾವು ಹಾಕಿಲ್ಲ, ಅವಲಕ್ಕಿ ಏನು ಹಾಕಿಲ್ಲ, ಜಸ್ಟ್ ಎರಡೇ ಎರಡು ವಸ್ತು ಇದ್ದರೆ ಸಾಕು. ಈ ಥರ ನೀರು ದೋಸೆ ಮಾಡಿ ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ಬೋದು, ಅಥವಾ ಯಾವುದಾದ್ರೂ ಸಾಂಬಾರು ಅಥವಾ ಸಾಗು ಜೊತೆ ಕೊಡ್ಬೋದು. ಆದರೆ ಇದು ತೆಂಗಿನಕಾಯಿ ಚಟ್ನಿ ಜೊತೆ ಮಾತ್ರ ಸೂಪರಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಎರಡು ಗ್ಲಾಸಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ, ದೋಸೆ ಅಕ್ಕಿನ. ಇದನ್ನು ನಾನು ನೀಟಾಗಿ ತೊಳೆದ್ಬಿಟ್ಟು ಎರಡರಿಂದ ಮೂರು ಟೈಮ್ ತೊಳ್ಕೊಬೇಕು. ತೊಳೆದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಓವರ್ ನೈಟ್ ಇದನ್ನು ನಾನು ಹಾಗೆ ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಈ ಥರ ಮುಚ್ಚಿಟ್ಬಿಡ್ತೀನಿ. ರಾತ್ರಿ ಎಲ್ಲ ಹಾಗೆ ಇಟ್ಬಿಡ್ಬೇಕಷ್ಟೇ, ಮತ್ತು ಏನು ಬೇರೆ ಹಾಕೋ ಹಾಗಿಲ್ಲ. ಸೊ ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ, ಮಾರ್ನಿಂಗ್ ನಿಮಗೆ ತೋರಿಸ್ತಾ ಇರೋದು. ಸೊ ಮಾರ್ನಿಂಗಲ್ಲಿ ಅಂದರೆ ಬೆಳಗ್ಗೆ ಈ ರೀತಿಯಾಗಿ ಚೆನ್ನಾಗಿ ನೆಂದಿರುತ್ತೆ. ನೀರನ್ನೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕೋಬೇಕು. ಅದಕ್ಕಿಂತ ಮುಂಚೆ ಹೇಳಿದೆ ಸ್ಪೆಷಲ್ ನೀರು ದೋಸೆ ಅಂತ. ಇದು ಸೌತೆಕಾಯಿ ನೀರು ದೋಸೆ. ಸೌತೆಕಾಯಿ ನೀರು ದೋಸೆ ರಿಯಲಿ ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಬೇಡ ಅಂದರೆ ನೀವು ಸೌತೆಕಾಯಿನ ಬಿಟ್ಟು ಬರೀ ಅಕ್ಕಿ ನೆನೆಸಿದೀವಲ್ಲ ಅದನ್ನಷ್ಟೇ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಂಡು ಮಾಡ್ಬೋದು. ಬಟ್ ಇದು ಒಮ್ಮೆ ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಲರ್ ಆ್ಯಡ್ ಮಾಡಲ್ಲ, ಲೈಟಾಗಿ ಗ್ರೀನ್ ಕಲರ್ ಬರುತ್ತೆ ಆ ಸೌತೆಕಾಯಿ ಕಲರು. ಮತ್ತು ದೇಹಕ್ಕೆ ತಂಪು ಕೊಡುತ್ತೆ. ಹೆಚ್ಚಾಗಿ ಇದನ್ನು ಬೇಸಿಗೆಗಾಲದಲ್ಲಿ ಮಾಡ್ತಾರೆ. ಆದರೆ ಇದನ್ನು ನಾನು ಯಾವುದೇ ಕಾಲ ಅಂತ ನೋಡಲ್ಲ. ನನಗೆ ಏನಾದರೂ ಈ ಸೌತೆಕಾಯಿ ನೀರು ದೋಸೆ ತಿನ್ನಬೇಕು, ಸ್ವಲ್ಪ ಒಂದೇ ರೀತಿ ತಿಂಡಿ ತಿಂದು ಬೇಜಾರಾಗಿದ್ದರೆ ಕೆಲವೊಂದು ಸಲ ನಾನು ಈ ರೀತಿ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸಿಗೆ ಆಗುತ್ತೆ. ಮಕ್ಕಳಿಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹೇಳಿದ್ನಲ್ಲ, ಏಳರಿಂದ ಎಂಟು ದೋಸೆ ತಿನ್ನೋದಂತೂ ಗ್ಯಾರಂಟಿ ನೀವು ಈ ಚಟ್ನಿ ಜೊತೆ. ಸೊ ಈಗ ಅಕ್ಕಿನ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ನೆನೆಸಿರೋಂಥ ಅಕ್ಕಿನ. ಈಗ ಎರಡು ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದರಲ್ಲಿ ಹಾಕೋಬೇಕು. ಸೊ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಅದಕ್ಕಿಂತ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫೈನಾಗಿ ರುಬ್ಕೋಬೇಕು, ತರಿ ತರಿಯಾಗೆಲ್ಲ ಬರಬಾರ್ದು. ಸೊ ಈ ಎಷ್ಟು ಫೈನಾಗಿ ರುಬ್ಕೊಳ್ತೀರಲ್ವ ಅಷ್ಟು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಬರಬೇಕು. ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ದೋಸೆ ಅಂದರೆ ಹಿಟ್ಟು ನೀರಾಗೇ ಇರಬೇಕು, ಆವಾಗಲೇ ನೀ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಗೆ ದೋಸೆ ಚೆನ್ನಾಗಿ ಬರ್ತಾ ಇಲ್ಲ, ದಪ್ಪ ಬರ್ತಾ ಇದೆ ಅಂದರೆ ಒಂದು ದೋಸೆ ಮಾಡಿ ನೋಡಿ, ಮತ್ತೆ ಬೇಕಾದರೆ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ರೀತಿಯಾಗಿ ತೆಳುವಾಗಿ ನೀರಾಗಿ ಹಿಟ್ಟು ಬ್ಯಾಟರ್ ರೆಡಿಯಾಗಿದೆ. ಅದನ್ನು ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕ್ಕೊಂಡು ಮೊದಲು ಸ್ವಲ್ಪ ನಾನು ಇದನ್ನು ರುಬ್ಕೊಳ್ತೀನಿ. ನಂತರ ಆಮೇಲೆ ನೀರು ಹಾಕ್ಕೊಳ್ತೀನಿ. ಯಾ ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ನಾನು ಇದನ್ನು ಒಂದು ತರ್ಟಿ ಸೆಕೆಂಡ್ ಇದನ್ನು ರುಬ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಚಟ್ನಿ ರೆಡಿ ಆಗುತ್ತೆ. ಈ ಥರ ಚಟ್ನಿ ಈ ನೀರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯಾಗಿ ಮಾಡಿ. ಸೊ ಈಗ ಇದನ್ನು ನಾನು ಒಂದು ಬಟ್ಲಲ್ಲಿ ತೆಗೆದುಬಿಟ್ಟು ಇದನ್ನು ಸೈಡಲ್ಲಿ ಇಡ್ತೀನಿ. ಇದಕ್ಕೆ ಒಗ್ಗರಣೆ ಬೇಕಂದರೆ ಹಾಕ್ಕೋಬೋದು, ಬಟ್ ಇಲ್ಲಿ ನಾನು ಒಗ್ಗರಣೆ ಹಾಕ್ತಾ ಇಲ್ಲ. ಈ ಚಟ್ನಿ ಒಂದು ಬಟ್ಲಲ್ಲಿ ನಾನು ತೆಗೆದಿಟ್ಕೊಳ್ತೀನಿ. ನಿಮಗೆ ಗಟ್ಟಿ ಚಟ್ನಿ ಬೇಕಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಬರಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಪರ್ಫೆಕ್ಟಾಗಿ ಈ ಚಟ್ನಿ ರೆಡಿಯಾಗಿದೆ. ಸೊ ಈ ಚಟ್ನಿ ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಈಗ ಹಿಟ್ಟು ಏನು ರೆಡಿ ಮಾಡಿ ಇಟ್ಟಿದ್ವಲ್ವ ನೀರು ದೋಸೆಗೆ, ಸೊ ಈಗ ಸೈಡಲ್ಲಿ ಹಂಚು ಕೂಡ ನಾನು ಇಟ್ಟಿದ್ದೀನಿ, ಅದು ಕೂಡ ಬಿಸಿಯಾಗಿದೆ. ಸೊ ಈ ಹಿಟ್ಟನ್ನು ಅಂದರೆ ಇನ್ನು ಒನ್ ಟೈಮ್ ನೀಟಾಗಿ ಕಲಿಸ್ಕೊಳ್ಳೋಣ. ಹಾಗೆ ಬಿಟ್ಟು ಏನಾಗುತ್ತೆ, ಮೇಲೆ ನೀರು ನೀರು ಕೆಳಗಡೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ. ಹಾಗಾಗಿ ನೀವು ಒಂದೊಂದು ದೋಸೆ ಮಾಡುವಾಗಲೂ ಅದನ್ನ ಮಿಕ್ಸ್ ಮಾಡಿಕೊಂಡೇ ಮಾಡ್ಕೊಳ್ಳಿ. ಸ್ವಲ್ಪ ಈ ಹಂಚು ಕಾದಿರೋ ಹಂಚಲ್ಲಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿದ ನಂತರ ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ ಇದನ್ನು ಮುಚ್ಚಿಟ್ಬಿಟ್ಟು ಇದನ್ನು ಒಂದೇ ಸೈಡಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಎರಡೂ ಸೈಡಲ್ಲಿ ನೀರು ದೋಸೆ ಬೇಯಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು, ಸೊ ನೋಡಿದ್ರಲ್ಲ, ಇದೇ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಮತ್ತೆ ಈ ಥರ ಎಣ್ಣೆ ಎಲ್ಲ ಸವರ್ಬಿಟ್ಟು ಮತ್ತೆ ಈ ಥರ ಹಿಟ್ಟನ್ನು ಈ ಥರ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಸೇಮ್ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಈ ಥರ ಈ ಥರನೇ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಬ್ಬಿಣದ ಕ ಹಂಚಲ್ಲಿ ಮಾಡ್ತಾಯಿದ್ದೀನಿ, ಅಂದರೆ ಐರನ್ ಹಂಚು ಇದು. ಸೊ ಇದರಲ್ಲಿ ಮಾಡಿದರೆ ರುಚಿ ಜಾಸ್ತಿ ತುಂಬ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ ಇದ್ದರೆ ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಕೋಬೋದು, ಇನ್ನೂ ಬೇಗ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈ ನೀರು ದೋಸೆ ಕಬ್ಬಿಣದ ಹಂಚಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾನು ಎಲ್ಲ ದೋಸೆನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ತೆಂಗಿನಕಾಯಿ ಚಟ್ನಿ ಜೊತೆ ನಾವು ತಿನ್ಬೋದು, ಅಥವಾ ಮನೆಯಲ್ಲಿ ನಿಮ್ಗೆ ಇಷ್ಟವಾಗುವಂತಹ ಸಾಗು ಅಥವಾ ಕೆಂಪು ಚಟ್ನಿ ಜೊತೆ ಕೂಡ ನೀವು ತಿನ್ಬೋದು. ನೋಡಿದ್ರಲ್ಲ, ಈ ರುಚಿಯಾದಂತಹ ಈ ಸೂಪರ್ ಸಾಫ್ಟ್ Karavali Special ನೀರು ದೋಸೆ ಅಂತ ಕೂಡ ಹೇಳ್ಬೋದು. ಸೊ ನೋಡಿದ್ರಲ್ಲ, ಈ ಸೂಪರ್ ಸಾಫ್ಟ್ ನೀರು ದೋಸೆ ಜೊತೆ ನೋಡಿ ಎಷ್ಟು ಸಾಫ್ಟ್ ಇದೆ, ಎಷ್ಟು ತೆಳುವಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಸೊ ಅಲ್ವಾ, ಸೊ ಹಾಗಾಗಿ ಇದು ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗಂತೂ ಸೂಪರಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಿಸ್ ಮಾಡದೆ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you for watching. Bye.